ಎರಡನೇ ಪದ್ಯ ಕೃಷ್ಣ ಹೇಗೆ ಕರ್ಣನನ್ನ ಭೇದನ ಮಾಡ್ತಾನೆ ಎನ್ನುವುದು ಆ ಭಾಗದ ಮುಖ್ಯ ಭಾಗ, ಅದು ಅಂಶ. ಅಲ್ಲಿ ಎರಡನೇ ಪದ್ಯ ಕೃಷ್ಣ ಹೇಗೆ ಕರ್ಣನನ್ನ ತನ್ನ ಹತ್ತಿರ ಕೂರಿಸ್ಕೊಂಡು ಅವನಿಗೆ ಒಂದು ವಿಚಾರವನ್ನು ಇವತ್ತು ಅವನು ತಿಳಿಸ್ಬೇಕಾಗಿದೆ. ಅಂತಹ ಒಂದು ಸಂದರ್ಭದಲ್ಲಿ ಆ ಪದ್ಯ ಈ ರೀತಿಯಲ್ಲಿ ಬರುತ್ತೆ. ಅದನ್ನು ನಾನು ಕರಹರ ಪ್ರಿಯದಲ್ಲಿ ಹಾಡ್ತಾ ಇದ್ದೀನಿ. ಇನತನೂ ಜನ ಕೂಡೆ ಮೈದುನತನದ ಸರಸವನೆಸಗಿ, ಇನತನೂ ಜನ ಕೂಡೆ ಮೈದುನತನದ ಸರಸವನೆಸಗಿ, ರಥದೊಳು ಧನುಜರಿಪು ಬರಸೆಳೆದು ಕುಳ್ಳಿರಿಸಿದನು ಪೀಠದಲ್ಲಿ. ಎನಗೆ ನಿಮ್ಮಡಿಗಳಲ್ಲಿ ಸಮಸೇವನೆಯೇ ದೇವ, ಎನಗೆ ನಿಮ್ಮಡಿಗಳಲ್ಲಿ ಸಮಸೇವನೆಯೇ ದೇವಾ ಮುರಾರಿ, ಎನಗೆ ನಿಮ್ಮಡಿಗಳಲ್ಲಿ ಸಮಸೇವನೆಯೇ ದೇವಾ ಮುರಾರಿ, ಅಂಜುವೆನೆನಲು ತೊಡೆ ಸೋಂಕಿನಲಿ ಶೌರಿಯುತೆಂದ,
ಸಾರಿದು ತೊಡೆ ಸೋಂಕಿನಲ್ಲಿ ಸಾರಿದು ಶೌರ್ಯ.
ತೊಡೆ ಸೋಂಕಿನಲಿ ಸಾರಿದು ಶೌರಿಯುತೆಂದ.
ಇದು ಖರಹರ ಪ್ರಿಯ ಅನ್ನುವಂಥ ಒಂದು ರಾಗ, ಶಾಸ್ತ್ರೀಯ ಸಂಗೀತದ ಕರಹರ ಪ್ರಿಯ ಅನ್ನುವಂಥ ರಾಗ. ಕರಹರ ಪ್ರಿಯ ರಾಗಕ್ಕೆ ಬಬ್ರುವಾಹನ ಚಿತ್ರ, ಬಹುಶಃ ಅನೇಕರು ಬಬ್ರುವಾಹನ ಚಿತ್ರವನ್ನು ನೋಡಿರ್ತೀರಿ. ಇಲ್ಲ ಅಂದರೂ ಬಹುಶಃ ಕುರುಕ್ಷೇತ್ರ ಯುದ್ಧದಲ್ಲಿ ಒಂದು ಕಡೆ ಬಬ್ರುವಾಹನ, ಒಂದು ಕಡೆ ಅರ್ಜುನ ಇಬ್ಬರು ನಿಲ್ತಾರೆ. ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ಅವರ ದ್ವಿಪಾತ್ರದಲ್ಲಿ ಅವರು ಹಾಡುವಂಥ ಒಬ್ಬರು ಇಬ್ಬರೂ ಸಹ ಒಬ್ಬರನ್ನೊಬ್ಬರು ಹಾಡ್ತಾರಲ್ಲ, ಅದು ಪೂರ್ತಿ ಗಮಕದ ಪದ್ಯ, ಗಮಕದ ರಾಗಗಳು, ಗಮಕದ ಪದ್ಯ ಅದು. ನೋಡಿ, ಈಗ ಬಬ್ರುವಾಹನದಲ್ಲಿ ಈ ಈಗ ಹಾಡಿರುವಂಥ ಪದ್ಯಕ್ಕೆ ಆ ಆ ಸನ್ನಿವೇಶ ಅಲ್ಲ ಅದು, ಬಬ್ರುವಾಹನದಲ್ಲಿ ಇನ್ನೊಂದು ಸನ್ನಿವೇಶ ನೀವು ಕೇಳಿದರೆ ಇದನ್ನು.
ಆರಾಧಿಸುವೆ ಮದನಾರಿ, ಆರಾಧಿಸುವೆ ಮದನಾರಿ, ಆಧರಿಸು ನೀ ದಯೆ ತೋರಿ, ಆರಾಧಿಸುವೆ ಮದನಾರೇ. ಅಂತರಂಗದಲ್ಲಿ ನೆಲೆಸಿರುವೆ, ಅಂತರಂಗದಲ್ಲಿ ನೆಲೆಸಿರುವೆ, ಆಂತರ್ಯ ತಿಳಿಯದೆ ಏಕಿರುವೆ, ಸಂತತ ನಿನ್ನ ಸಹವಾಸ ನೀಡೆ, ಸಂತತ ನಿನ್ನ ಸಹವಾಸ ನೀಡಿ, ಸಂತೋಷದಿಂದೆನ್ನ ನಲಿಸೆಂದು ಕೋರುವೆ, ಆರಾಧಿಸುವೆ ಮದನಾರೇ. ನೋಡಿ, ಇದು ಕರಹರ ಪ್ರಿಯ ರಾಗ. ನೀವು ಆ ಚಿತ್ರಗೀತೆ ಕೇಳಿದ್ದೀರಿ, ಆದರೆ ರಾಗ ಯಾವುದು ಅಂತ ನಿಮಗೆ ಗೊತ್ತಿಲ್ಲ ಅಲ್ವಾ? ಅದರಿಂದ ಅದು ಕರಹರ ಪ್ರಿಯ ರಾಗ ಅನ್ನುವಂಥ ನೀವು ಮನಸ್ಸಲ್ಲಿ ಇಟ್ಕೋಬೇಕು. ಮುಂದಿನ ಪದ್ಯ
ಶ್ರುತಿ ಶ್ರುತಿ
ಹ್ಞೂ ಶ್ರುತಿ ಅದೇ ಸಮಸ್ಯೆ. ಎಫ್ ಶಾರ್ಪ್ ಎಫ್ ಶಾರ್ಪ್ ಹ್ಞೂ
ಈ ಈ ಆಗೋಯ್ತು, ಈ ಆಗೋಯ್ತು. ಎಫ್ಗಿಡ್ಬೇಕು,
ಎಫ್ ಶಾರ್ಪಾ ಎಫ್
ಬೇಡ ಬೇಡ, ಎಫ್ ಇರಲಿ. ಇನತನೂಜನ ಕೂಡೆ ಆದಮೇಲೆ ಮುಂದಿನ ಪದ್ಯ ಭೇದವಿಲ್ಲಲೆ ಕರ್ಣ. ಭೇದವಿಲ್ಲಲೆ ಕರ್ಣ ನಿಮ್ಮಳು ಯಾದವರು ಕೌರವರೊಳಗೆ ಭೇದವಿಲ್ಲ ಎಲೆ ಕರ್ಣ, ಭೇದವಿಲ್ಲ ನಿಮ್ಮೊಳು ಯಾದವರು ಕೌರವರೊಳಗೆ
ಸ್ವಲ್ಪ ಎಡೆ ಎಡೆ ಟೀಪಾಯಿನ ಇನ್ನು ಹಾಂ
ಸಂವಾದಿಸುವಡೆ ಅನ್ವಯದ ಮೊದಲೆರಡಿಲ್ಲ ನಿನ್ನಾಣೆ. ಮೇದಿನೀಪತಿ ನೀನು ಚಿತ್ತದೊಳಾದುದರಿವಿಲ್ಲ ಎಲೆ ಕರ್ಣ, ಮೇದಿನೀಪತಿ ನೀನು ಚಿತ್ತದೊಳಾದುದರಿವಿಲ್ಲೆನುತ ದಾನವ ಸೂದನನು ರವಿಸುತನ ಕಿವಿಯಲಿ ಬಿತ್ತಿದನು ಭಯವ.
ಬಿತ್ತಿದನು ಉಭಯವ ದಾನವ ಸೂದನನು ರವಿಸುತನ ಕಿವಿಯಲಿ ಬಿತ್ತಿದನು ಭಯವ.
ನೋಡಿ, ಇದು ಕಲ್ಯಾಣಿ ರಾಗ ಅಂತ ನಾವು ಹಾಡ್ತಾ ಇರೋದು. ಪೂರ್ತಿ ಶಾಸ್ತ್ರೀಯ ಸಂಗೀತದ ರಾಗಗಳು. ಕಲ್ಯಾಣಿ ರಾಗ ಅನ್ನುವಂಥ ರಾಗ ಇದು. ನೋಡಿ, ಈ ರಾಗಕ್ಕೆ ಎರಡು ಮೂರು ಚಿತ್ರಗೀತೆಗಳಿದೆ, ನಿಮ್ಗೆ ಹಾಡು ತೋರಿಸ್ತೀನಿ. ಹ್ಮ್ ನನ್ನ ಕುಚ್ಚಿತಲ್ಲ ಗೊತ್ತಲ್ಲಪ್ಪ. ಕೋಗಿಲೆ ಹಾಡಿದೆ ಕೇಳಿದೆಯ, ಹೊಸ ರಾಗವ ಹಾಡಿದೆ ಆಲಿಸೆಯ. ಕೋಗಿಲೆ ಹಾಡಿದೆ ಕೇಳಿದೆಯ, ಹೊಸ ರಾಗವ ಹಾಡಿದೆ ಆಲಿಸೆಯ. ಹೊಸ ಹೊಸ ಭಾವ ಕುಣಿಸುತ್ತ ಜೀವ, ಹೊಸ ಹೊಸ ಭಾವ ಕುಣಿಸುತ್ತ ಜೀವ, ಮರೆಸುತ್ತ ನೋವ ಪ್ರೇಮವ ತುಂಬಿ ಕೋಗಿಲೆ ಹಾಡಿದೆ ಕೇಳಿದೆಯ, ಹೊಸ ರಾಗವ ಹಾಡಿದೆ ಆಲಿಸೆಯ.
ಅದು ನಾವು ಚಿತ್ರಗೀತೆ ಇಲ್ಲಿ ಹಾಡಿದ್ರು ಶ್ರುತಿ ನಮ್ಮ ಶ್ರುತಿ ಇರಲ್ಲ, ಅದು ಬೇರೆ ಬೇರೆನೇ ಆಗುತ್ತೆ.
ಕೇಳಿದಿರ ಈ ಚಿತ್ರಗೀತೆಯನ್ನು? ಕೇಳಿದಿರಲ್ವಾ?
ಇದು ಎಷ್ಟು ತಗ್ಗಲ್ಲಿ ಕೇಳಿಸತ್ತೆ ನೋಡಿ, ಇವ್ರು ಹಾಡುವಾಗ ಬೇರೆ ಇರುತ್ತೆ ಅದು.
ನೋಡಿ, ಇನ್ನೊಂದು ಶ್ರಾವಣ ಬಂತು ಚಿತ್ರದಲ್ಲಿ, ಬಹುಶಃ ಧರ್ಮಸ್ಥಳದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಸಾಮೂಹಿಕ ಮದುವೆಯಲ್ಲಿ ಹಾಡುವಂಥ ಚಿತ್ರ ಅದು. ಬಹುಶಃ ನೋಡಿ, ಶ್ರಾವಣ ಬಂತು ಚಿತ್ರ ನೋಡಿದ್ರೆ ಗೊತ್ತಿರುತ್ತೆ ನಿಮಗೆ. ನೋಡಿ, ಹ್ಮ್ ಹೊಸ ಬಾಳಿನ ಹೊಸ ಬಾಳಿನ ಹೊಸಿಲಲಿ ನಿಂತಿರುವ ಹೊಸ ಜೋಡಿಗೆ ಶುಭವಾಗಲಿ, ಹೊಸ ಆಸೆಯ ಕಡಲಲ್ಲಿ ತೇಲುತಿಹ ನವ ಜೋಡಿಗೆ ಶುಭವಾಗಲಿ, ಹೊಸ ಬಾಳಿನ ಹೊಸಿಲಲಿ ನಿಂತಿರುವ ಹೊಸ ಜೋಡಿಗೆ ಶುಭವಾಗಲಿ.
ಇದಾನೆ ಯಾವ ಜನ್ಮದ ಮೈತ್ರಿ ಅದು, ಯಾವುದು ಕಲ್ಯಾಣಿನ ಮೋಹನನ? ಅದು ಮೋಹನನ.
ಇದು ಕಲ್ಯಾಣಿ ರಾಗದ ಎರಡು ಚಿತ್ರಗೀತೆ. ಈ ನಾವು ಯಾಕೆ ಇದನ್ನು ಹಾಡ್ತಾ ಇದೀವಿ ಅಂತ ಹೇಳಿದ್ರೆ, ಯೂಟ್ಯೂಬಿಗೆ ಹೋದರೆ ನೀವು ಮೊಬೈಲ್, ನಿಮ್ಗೆ ಎಲ್ಲರ ಹತ್ರ ಆ್ಯಂಡ್ರಾಯ್ಡ್ ಮೊಬೈಲ್ ಇದೆ, ಯೂಟ್ಯೂಬ್ನಲ್ಲಿ ಹೋಗಿ ಅದರ ಒಂದು ಶಬ್ದವನ್ನು ಹೊಸ ಬಾಳಿನ ಅಂತ ಹಾಕಿದರೆ ನಿಮ್ಗೆ ಆ ಚಿತ್ರಗೀತೆ ಬರುತ್ತೆ. ಅದನ್ನು ಕೇಳಿಸ್ಕೊಳ್ಳಿ, ಕೇಳಿಸ್ಕೊಂಡು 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 ಅದನ್ನು ಹಾಡೋಕ್ಕಾಗತ್ತಾ ನೋಡಿ. ಆ ಹಾಡು, ಆ ರಾಗವನ್ನು ಈ ಹೈಸ್ಕೂಲ್ನವ್ರಿಗೆ ನಾನು ಹೇಳ್ತಾ ಇರೋದು, ಟೀಚರ್ಸಿಗೆ, ಈ ಪದ್ಯಕ್ಕೆ ಮೇಡಮ್ ಹಾಡಿದ್ರಲ್ಲ, ಆ ಪದ್ಯಕ್ಕೆ ಹಾಕಿ ಹಾಡುವ ಪ್ರಯತ್ನ ಮಾಡಿ. ಆನಂತರ ವಿದ್ಯಾರ್ಥಿಗಳಿಗೆ ನೀವು ಆ ರಾಗದಲ್ಲಿ ಹೇಳ್ಕೊಡಿ, ಗಮಕ ಬೆಳೆಯುತ್ತೆ. ಹೀಗಾದರೆ ಮಾತ್ರ ಗಮಕ ಬೆಳೆಯುತ್ತೆ. ಆದರೆ ಇನ್ನೊಂದು ವಿಚಾರವನ್ನು ನಿಮ್ಮ ಗಮನಕ್ಕೆ ತರಕ್ಕೆ ಬಡಿಸ್ ಬಯಸ್ತೀನಿ ನಾನು. ಈಗ ನೂರು ಜನ ಟೀಚರ್ಸ್ ಇದ್ದರೆ ಎಲ್ರಿಗೂ ಭಗವಂತ ಕಂಠ ಕೊಟ್ಟಿರಲ್ಲ, ಒಂದು ಹತ್ತು ಜನಕ್ಕಾದರೂ ಭಗವಂತ ಕಂಠ ಕೊಟ್ಟಿರ್ತಾರೆ. ಇವತ್ತು ನೋಡಿ, ಆಗ ನಾವಿಲ್ಲಿ ಬರ್ತಾ ಇದ್ದಾಗ ಚಿತ್ರಗೀತೆಯನ್ನು ಹಾಡ್ತಾ ಇದ್ದು ನಮ್ಮ ಸ್ನೇಹಿತರು, ಅವರು ಟೀಚರ್ ಅಂತ ಗೊತ್ತಾಯಿತು. ಆಮೇಲೆ ಈಗ ಪ್ರಾರ್ಥನೆ ಮಾಡಿದವರು, ಅದು ಏನೋ ಅದ್ಭುತವಾಗಿ ಹಾಡಿದರು. ನೋಡಿ, ನೀವು ಇಷ್ಟು ಬಂದರೆ, ಇಷ್ಟು ಹಾಡಕ್ಕೆ ಬಂದರೆ ನೀವು ಖಂಡಿತವಾಗಿ ಪ್ರಯತ್ನ ಮಾಡಬೇಕು. ಪ್ರಯತ್ನ ಮಾಡದೇ ಇದ್ದರೆ ಯಾವುದೂ ಆಗೋದಿಲ್ಲ. ದಯಮಾಡಿ ಈ ಚಿತ್ರಗೀತೆಗಳು ನಾವು ಏನು ಹೇಳಿದೀವೋ ಒಂದೇ ಸರಿ ನೀವು ಗಮಕವನ್ನು ಹಾಡೋಕ್ಕಾಗಲ್ಲ. ಚಿತ್ರಗೀತೆಗಳನ್ನು ಪ್ರಾಕ್ಟೀಸ್ ಮಾಡಿ ಹಾಡಿ, ಆ ನಂತರ ಅದನ್ನು ಈ ಸಾಹಿತ್ಯಕ್ಕೆ ಹಾಕಿ, ಆಯಿತಾ? ಆ ಥರ ಮಾಡಿದರೆ ಮಾತ್ರ ಗಮಕವನ್ನು ಬೆಳೆಸ್ಬೋದು. ನೀವು ವಿದ್ಯಾರ್ಥಿಗಳಿಗೆ ಗಮಕವನ್ನು ಹೇಳಿಕೊಟ್ರೆ ಬೇರೆ ಟೀಚರ್ಸ್ಗಿಂತ ನೀವು ವಿದ್ಯಾರ್ಥಿಗಳಿಗೆ ತುಂಬ ಹತ್ತಿರ ಆಗ್ತೀರಾ. ಅಯ್ಯೋ ನಮ್ಮ ಸರ್ ಗಮಕದಲ್ಲಿ ಹೇಳ್ಕೊಡ್ತಾ ಇದ್ದಾರೆ ನಾವು ಪಾಠವನ್ನು ಅಂತೇಳಿ ಖುಷಿ ಪಡ್ತಾರೆ ಅವರು. ಆದ್ದರಿಂದ ಅದಕ್ಕೋಸ್ಕರ ನಾವು ಈ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ನೀವು ಅದನ್ನು ಸದ್ಬಳಕೆ ಮಾಡ್ಕೊಳ್ಳಿ ಅನ್ನೋಂಥದ್ದು ನಮ್ಮ ಇಷ್ಟ, ನಮ್ಮ ಒಂದು ಆಸೆ ಅಷ್ಟೇ.
ನೆಕ್ಸ್ಟ್ ಶಂಕರಾಭರಣದ ನೀವೇ ಹಾಡ್ಬಿಡಿ.
ಹಾಂ ನೋಡಿ ಮುಂದಿನ ಪದ್ಯ. ಶ್ರೀಕೃಷ್ಣ ಕರ್ಣನಿಗೆ ತನ್ನ ಜನ್ಮ ವೃತ್ತಾಂತವನ್ನು ಹೇಳ್ತಾ ಇದ್ದಾನೆ ಅಲ್ವಾ? ಲಲನೆ ಪಡೆದ ಈ ಐದು ಮಂತ್ರಗಳಲ್ಲಿ ಮೊದಲಿಗ ನೀನು, ನಿನ್ನಯ ಬಳಿ ಯುಧಿಷ್ಠಿರ ದೇವ, ಮೂರನೆಯಾತ ಕಲಿಭೀಮ, ಫಲುಗುಣನು ನಾಲ್ಕನೆಯಲಿ, ಐದನೆಯಲಿ ನಕುಲ ಸಹದೇವರಾದರು. ಬಳಿಕ ಬಳಿಕ ಮಾದ್ರಿಯಲಿ ಒಂದು ಮಂತ್ರದೊಳು ಇಬ್ಬರು ದಿಸಿದರು. ನೋಡಿ, ಇದು ಶಂಕರಾಭರಣ ಅನ್ನುವಂಥ ರಾಗ. ಯಾವ ರಾಗ? ಶಂಕರಾಭರಣ ರಾಗ. ನೀವು ಹಾಡುವಾಗ ಬಹುಶಃ ಗಮನಿಸಿದ್ರಿ ಅಂತ ಕಾಣುತ್ತೆ. ನಾನು ಆರೋಹಣದಿಂದ ಅವರೋಹಣಕ್ಕೆ ಬಂದೆ, ಅಂದರೆ ತಾರಕದಿಂದ ಮಂದ್ರಕ್ಕೆ ಬಂದೆ. ಯಾಕೆ ಹೀಗೆ ಹಾಡಬೇಕಾಗಿತ್ತು? ನಾನು ಸುಮ್ಮನೆ ಹಾಗೆ ಹಾಡ್ಕೊಂಡು ಹೋಗ್ಬೋದಾಗಿತ್ತಲ್ಲ ಅಂತ ಸಮ ಒಂದೇ ಸ್ವರದಲ್ಲಿ ಹಾಡ್ಕೊಂಡು ಹೋಗುತ್ತಾ ಅಲ್ಲ. ಇದಕ್ಕೆ ಇದು ಯಾಕೆ ಈ ರೀತಿ ಹಾಡೋದು ಅಂತ ಹೇಳಿದರೆ, ನೋಡಿ ಕೃಷ್ಣ ಹೇಳ್ತಾ ಇದ್ದಾನೆ, ಕರ್ಣ ನೀನು ಪಾಂಡವರ ಐವರಿಗೂ ಹಿರಿಯ ಅಂತ ಹೇಳ್ತಾನೆ. ಆದ್ದರಿಂದ ಧರ್ಮರಾಯರಿಗೂ ಕರ್ಣ ಹಿರಿಯ, ಆನಂತರ ಧರ್ಮರಾಯ, ಆಮೇಲೆ ಭೀಮ, ಆಮೇಲೆ ಫಲ್ಗುಣ, ಆಮೇಲೆ ನಕುಲ ಸಹದೇವರು. ಆದ್ದರಿಂದ ಅವರ ವಯಸ್ಸಿನ ಆಧಾರವಾಗಿ ಇಟ್ಟುಕೊಂಡು ನಾವು ಹಾಡುವಾಗ ಧ್ವನಿಯನ್ನು ಮೇಲ್ಗಡೆ, ಅಂದರೆ ಆರೋಹಣದಿಂದ ಅವರೋಹಣದ ಕಡೆಗೆ, ಆಯ್ತಾ? ಅವರೋಹಣದಿಂದ ಆರೋಹಣದ ಕಡೆಗೆ ಹಾಡುವಂಥದ್ದು ಬೇರೆ, ಅದು ಅದಕ್ಕೂ ಕೆಲವು ಸಾಹಿತ್ಯ ಇದೆ, ಅದು ಸರಿಯಾಗಿ ಹಾಡುವಂಥದ್ದು. ಇದು ಆರೋಹಣದಿಂದ ಅವರೋಹಣದ ಕಡೆ ಹಾಡ್ಕೊಂಡು ಬರಬೇಕು. ನೋಡಿ, ಈ ಶಂಕರಾಭರಣ ರಾಗಕ್ಕೆ ನಿಮಗೆ ಬಹುಶಃ ಒಂದು ಬಹುಶಃ ಹೊಸ ಬೆಳಕು ಚಿತ್ರ ಅಂತ ಕಾಣುತ್ತೆ. ಹ್ಮ್ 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 ಹೋಗಾದಿರಲೋ ರಂಗ ಬಾಗಿಲಿಂದಾಚೆ ಹೋಗಾದಿರಲೋ ರಂಗ. ಇನ್ನೊಂದು ಚಿತ್ರಗೀತೆ ತೆಲುಗಿನಲ್ಲಿ ಶಂಕರಾಭರಣಂ ಅನ್ನೋ ಚಿತ್ರ ಬಂದಿದೆ, ಬಹುಶಃ ಬಹಳ ಹಿಂದಿನ ಚಿತ್ರಗೀತೆ ಅದು ಚಿತ್ರ. ಅದರಲ್ಲಿ ಶಂಕರಾಭರಣಮೋ ಓಂಕಾರನಾದಾನುಸಂಧಾನ ಮೌಗಾನಮೇ ಶಂಕರಾಭರಣಮೋ ಶಂಕರಾಭರಣಮೋ. ಹಾಗೆ ಮುಂದೆ ಚರಣಗಳು ಬರ್ತವೆ, ತುಂಬ ಚೆನ್ನಾಗಿದೆ. ಬಟ್ ನಾವು ಅದನ್ನು ಪೂರ್ತಿ ಹಾಡ್ತಾ ಹೋದರೆ ನಮಗೆ ಸಮಯ ಸಾಕಾಗಲ್ಲ. ಅದಕ್ಕೆ ನಿಮಗೆ ಜಸ್ಟ್ ಇಂಟ್ರೊಡಕ್ಷನ್, ಇದು ಇಂಥ ರಾಗ ಅಂತ ಪರಿಚಯ. ಈಗ ಮುಂದಿನ ಪದ್ಯವನ್ನು ಮೇಡಮ್ ಹಾಡ್ತಾರೆ. ಯಾವ ರಾಗ ಹಾಕ್ತೀರಿ?
ಶ್ರುತಿ.
ಎಫ್. ಇದರಲ್ಲಿ ಕೇವಲ ಇನ್ನೊಂದು ಎರಡು ಪದ್ಯ ಹಾಡಿಬಿಟ್ಟು ಬೇರೆ ಕಾವ್ಯ ಭಾಗಕ್ಕೆ ಬರ್ತೀವಿ ನಾವು.
ಹಾಗಿದ್ರೆ ಶುಭ ಪಂತವರಲ್ಲಿ ಕೊಟ್ಟೋಗ್ಬಿಡ್ಲಾ, ಇಲ್ಲಿಗೆ ಕೊಟ್ಟೋಗ್ಲಾ?
ಬನ್ನಿ ಬನ್ನಿ, ಯಾವ್ದಾರು ಹಾಡಿ. ಯಾವ
ಪ್ರಶ್ನೆ ಏನಾದ್ರು ಕೇಳೋದು ಏನೋ ಹೇಳಿದ್ದೀರಲ್ಲ ಟೀಚರ್ಸ್ಗೆ, ಅದು ಇದೇ ಮಾಡ್ತೀರಿ, ಈ ಗೋಷ್ಠಿಯಲ್ಲಿ ಮಾಡ್ತೀರಿ?
ಹ್ಞೂ ಹಾಂ ಏನು
ಸಂವಾದ ಮತ್ತು ಪ್ರಶ್ನೆ ಕೇಳೋದು ಏನೋ ಅಂತ ಹೇಳೋದು ಹೌದಾ?
ಟೈಮ್ ಇದ್ದರೆ ಮಾಡ್ತೀವಿ.
ಹೇಳಿದ್ರು ಮೊದಲು.
ರಸಗಳಿರುತ್ತೆ, ನಿಮಗೆ ಗೊತ್ತಿರುತ್ತೆ, ಅದನ್ನೆಲ್ಲ ನಾವಿಲ್ಲಿ ವಿವರಣೆ ಮಾಡಬೇಕಿಲ್ಲ. ಶೋಕರಸ ಇರಬಹುದು, ವೀರರಸ ಇರಬಹುದು, ಭಕ್ತಿ ರಸ ಇರಬಹುದು, ಶಾಂತರಸ, ಹೀಗೆ ಬೇರೆ ಬೇರೆ ರಸಗಳಿರುವಾಗ ಗಮಕದಲ್ಲಿ ಆ ಪದ್ಯಗಳನ್ನು ನಾವು ಹಾಡಬೇಕಾದ್ರೆ ಆ ರಸಕ್ಕೆ ತಕ್ಕಂತಹ ಹೊಂದುವಂತಹ ರಾಗಗಳನ್ನು ಅಳವಡಿಸಬೇಕಾದದ್ದು ತುಂಬ ಮುಖ್ಯ.
ಶಾಂತ
ವೀರರಸ ಇದೆ ಅಂತ ಹೇಳಿದಾಗ ನಾವು ಅದನ್ನು ಶೋಕರಸದಲ್ಲಿ ಹಾಡಿಬಿಟ್ರೆ ಅದರ ಭಾವವೇ ಬೇರೆ ಆಗಿ ಹೋಗ್ಬಿಡತ್ತೆ. ಹಾಗಾಗಿ ಆ ರಸ ಯಾವುದು ಅನ್ನುವುದು ಮೊದಲು ಗಮಕಿಗಳಿಗೆ ಅರ್ಥ ಆಗಬೇಕು. ಅರ್ಥ ಆದ ನಂತರ ಕರ್ನಾಟಕ ಸಂಗೀತದಲ್ಲಿ ಕೆಲವು ರಾಗಗಳನ್ನು ನಾವು ಶೋಕರಾಗಗಳು ಅಂತ ಹೇಳಿ ಗುರುತಿಸ್ತೀವಿ. ಅದು ಅದೇ ಆಗಬೇಕಂತ ಇಲ್ಲ, ಸಂಗೀತದಲ್ಲಿ ರಸ ಇಲ್ಲ. ಯಾಕೆಂದರೆ ಅಲ್ಲಿ ಒಂದು ರಾಗ ಮುಖ್ಯ ಆಗತ್ತೆ ಹೊರತು ಅಲ್ಲಿ ಯಾವ ಪದಗಳ ಏರುಪೇರಾಗಲಿ ಅಥವಾ ವಾಕ್ಯದ ಎಲ್ಲಿ ನಾವು ಘ ಇದನ್ನು ಕೊಡಬೇಕು ಘಾತವನ್ನು, ಇವೆಲ್ಲ ಇಲ್ಲ ಸಂಗೀತದಲ್ಲಿ. ಆದರೆ ಗಮಕದಲ್ಲಿ ಅದನ್ನು ನಾವು ನೋಡುವಾಗ ಯಾವುದು ರಾಗ ಅದಕ್ಕೆ ಸರಿಯಾಗಿ ಹೊಂದತ್ತೆ ಅನ್ನುವುದು ಮೊದಲು ಯೋಚನೆ ಮಾಡಿದಾಗ ಒಂದು ಶೋಕವರನ್ನ ರಾಗ ತಗೊಂಡ್ರೆ ನಾವು ಅದರಲ್ಲಿ ಶಹನ ಇರ್ಬೋದು ಅಥವಾ ಸಿಂಧು ಭೈರವಿ ಇರಬಹುದು, ಹೀಗೆ ಬೇರೆ ಬೇರೆ ಪೂರ್ವಿ ಕಲ್ಯ ಕಲ್ಯಾಣಿ, ಹಂಸಾನಂದಿ, ಈ ಥರ ರಾಗಗಳನ್ನು ನಾವು ಶೋಕ ರಾಗಕ್ಕೆ ಉಪಯೋಗಿಸ್ತೀವಿ. ಅದೇ ವೀರರಸಕ್ಕಾದರೆ ಕಾಂಬೋಜಿ, ಅಠಾಣ, ಮೋಹನ, ಹೀಗೆ ಬೇರೆ ಬೇರೆ ರಾಗಗಳನ್ನು, ಶೃಂಗಾರಕ್ಕಾದರೆ ಹಿಂದೋಳ, ಕರಹರಪ್ರಿಯ, ಕಮಾಚ್, ಹೀಗೆ ಉಪಯೋಗಿಸುವ ಪದ್ಧತಿ ನಮ್ಮಲ್ಲಿ ನಡ್ಕೊಂಡು ಬಂದಿದೆ. ಅಂದರೆ ಅದು ಒಂದು ಸರಿಯಾದ ಕ್ರಮ ಅನ್ನುವ ರೀತಿಯಲ್ಲಿ ಇಲ್ಲಿ ಒಂದು ಶೋಕರಸದ ಪದ್ಯ
ಶಹನ ಬೇಡ, ಬೇರೆ ಬೇಡ ಬೇಡ ಬೇಡ, ಶಹನ ಬೇಡ.
ಶಹನ ರಾಗದಲ್ಲಿ ನಾನು ಅದನ್ನು ಇದು ಶುಭ ಪಂತವರಾಳಿಯಲ್ಲಿ ಹಾಡ್ತಾ ಇದ್ದೀನಿ. ಶುಭ ಪಂತವರಾಳಿ ಸಾಮಾನ್ಯವಾಗಿ ಶೋಕ ರಾಗಕ್ಕೆ ಅದು ಚೆನ್ನಾಗಿ ಹೊಂದತ್ತೆ.
ಹ್ಞೂ
ಕೃಷ್ಣ ಕರ್ಣನನ್ನ ನಿನ್ನನ್ನು ರಾಜನನ್ನಾಗಿ ಮಾಡ್ತೀನಿ, ನೀನೇ ಮೊದಲಿಗ ಪಾಂಡವರಲ್ಲಿ ಅಂತ ಹೇಳಿ ಉಬ್ಬಿಸಿ ಉಬ್ಬಿಸಿ ಕರ್ಣ ಇನ್ನೇನು ಬಂದೇ ಬಿಡ್ತಾನೆ, ನಿನ್ನನ್ನು ಎಡದ ಮೈಯಲ್ಲಿ ಕೌರವೇಂದ್ರರ ಗಡಣ, ಬಲದಲ್ಲಿ ಪಾಂಡುತನಯರ ಗಡಣ, ನಡುವೆ ನೀನೂಲಗದೊಳಪ್ಪುವ ಕಡು ವಿಲಾಸವ ಬಿಸುಟು ಅಂತ ಹೇಳಿ ಕುರುಪತಿ ನುಡಿಸೆ ಜೀಯ ಹಸಾದವೆಂಬುದು ಕಷ್ಟ ನಿನಗೆಂದ ಅಂತೆಲ್ಲ ಹೇಳಿ ಅವನನ್ನು ಉಬ್ಬಿಸಿ ಕರ್ಣ ಇನ್ನೇನು ಬಂದೇ ಬಿಡ್ತಾನೆ ಅಂತ ಈಕೆ ಈಚೆಗೆ ಅಂತ ಅಂದುಕೊಳ್ತಾನೆ, ಪಾಂಡವರ ಕಡೆಗೆ ಬಂದು ಬಿಡ್ತಾನೆ ಅಂತ ಹೇಳಿ.
ಕುರುಪತಿ ನುಡಿಸೆ ಜೀಯ
ಆದರೆ ಕೃಷ್ಣನ ಕರ್ಣನ ಮನಸ್ಥಿತಿ ಹಾಗಿಲ್ಲ. ಇಷ್ಟು ದಿನ ದುರ್ಯೋಧನ ಜೊತೆಗೆ ಇದ್ದು ದುರ್ಯೋಧನ ನನಗೆ ಅಂಗರಾಜ ಪಟ್ಟವನ್ನು ಕಟ್ಟಿ ಅಂಗರಾಜ್ಯ ಪಟ್ಟವನ್ನು ಕಟ್ಟಿ ನನ್ನನ್ನು ಎಷ್ಟು ಒಳ್ಳೆಯ ಸ್ನೇಹಿತನನ್ನಾಗಿ ನನ್ನ ನಡೆಸ್ಕೊಂಡಿದ್ದಾನೆ ಅನ್ನುವ ಮನೋಭಾವನೆಯಲ್ಲಿ ಅವನಿಗೆ ಕೃಷ್ಣ ಹೇಳಿದಂಥ ಮಾತೆಲ್ಲ ಯಾವಾಗಲೂ ನಾವು ಅಂದ್ಕೊಳ್ತೀವಿ. ಇವತ್ತಿನ ದಿನಗಳಲ್ಲಾಗಿದ್ದರೆ ಯಾರನ್ನಾದ್ರೂ ನೀವು ಮಿನಿಸ್ಟ್ರನ್ ಮಾಡ್ತೀವಿ ಅಂತ ಕರೆದು ಬಿಟ್ಟಿದ್ರೆ ತಕ್ಷಣ ಪಟ್ಟಂತ ನೆಗೆದು ಬಂದು ಬಂದ್ಬಿಡ್ತಾರೆ. ಆದರೆ ಯಾವುದೇ ಪಕ್ಷದಲ್ಲಿರಲಿ ಪಟ್ ಅಂತ ನಿಂದ ಚೀಫ್ ಮಿನಿಸ್ಟರ್ ಚೀಫ್ ಮಿನಿಸ್ಟರ್ ಬೇಡ ಮಿನಿಸ್ಟ್ರು ಮಾಡ್ತೀನಿ ಅಂದರೂ ಕೂಡ ತಕ್ಷಣ ನೆಗೆದು ಬರುವಂತಹ ಪಕ್ಷಾಂತರಿಗಳನ್ನು ನಾವು ನೋಡ್ತಾ ಇದ್ದೀವಿ. ಆದರೆ ಕರ್ಣ ಹೇಗೆ ಯೋಚನೆ ಮಾಡ್ತಾನೆ, ಇವತ್ತು ಆ ಸಂದರ್ಭ ಪದ್ಯವೂ ಸಂದರ್ಭ ಚೆನ್ನಾಗಿದೆ, ಅದರ ಪ್ರಸಕ್ತ ವಿಚಾರವೂ ಚೆನ್ನಾಗಿದೆ ಅನ್ನುವುದು ಈ ಪದ್ಯದಲ್ಲಿ ಎಷ್ಟು ಚೆನ್ನಾಗಿ ನಮಗೆ ಕಾಣಿಸುತ್ತೆ. ಅದನ್ನು ಶುಭ ಪಂತುವರಾಳಿಯಲ್ಲಿ ಹಾಡುವಾಗ ಕಿರಣ ಕರ್ಣ ಎಷ್ಟು ದುಃಖ ಪಡ್ತಾ ಇದ್ದಾನೆ ಕೃಷ್ಣನ ಮಾತುಗಳನ್ನು ಕೇಳಿ ಅನ್ನುವ ಭಾವ ಅದರಲ್ಲಿ ತುಂಬ ಮುಖ್ಯವಾಗಿ ನಮಗೆ ಕಾಣುತ್ತೆ. ಕೊರಳ ಸೆರೆ ಹಿಗ್ಗಿದವು ಕೊರಳ ಸೆರೆ ಹಿಗ್ಗಿದವು ದೃಗುಜಲವು ರವಣಿಸಿ ಕಡು ನೊಂದನು. ಅಕಟ ಕುರುಪತಿಗೆ ಕೇಡಾದುನೋ ಅಕಟ ಕುರುಪತಿಗೆ ಕೇಡಾದುದೆಂದನು ತನ್ನ ಮನದೊಳಗೆ. ಕುರುಪತಿಗೆ ಕೇಡಾದುದು ಎನ್ನುವಾಗ ಜೋರಾಗಿ ಹಾಡ್ತೀವಿ, ಕರ್ಣನ ಭಾವ ಅದು. ಆದರೆ ಅದನ್ನು ಮನಸ್ಸಿನಲ್ಲಿ ಹೇಳ್ಕೊಳ್ತಿದ್ದಾನೆ ಎನ್ನುವಾಗ ಆ ರಾಗಭಾವವನ್ನು ಕೆಲವು ಚೂರು ಮಂದರಕ್ಕೆ ತಗೊಂಡು ಬಂದರೆ ಅದರ ಅರ್ಥ ಹೆಚ್ಚಾಗಿ ಕುರುಪತಿಗೆ ಕೇಡಾದುದು ಎಂದನು ತನ್ನ ಮನದೊಳಗೆ. ಹರಿಯ ಹಗೆ ಹೊಗೆದೋರದೆ ಉರುಹದೆ ಬರಿದೆ ಹೋಹುದೇ, ಹರಿಯ ಹಾಗೆ ಹೊಗೆದೋರದೆ ಬರಿದೆ ಹೋಹುದೆ ತನ್ನ ವಂಶವನರುಹಿ ಕೊಂದನು ಹಲವು ಮಾತೇನೋ.
ಹರಿಯ ಹಾಗೆ ಹೊಗೆದೋರದೆ ಉರುಹದೆ ಬರಿದೆ ಹೋಹುದೆ ತನ್ನ ವಂಶವನರುಹಿ ಕೊಂದನು ಹಲವು ಮಾತೇನು ಹಲವು ಮಾತೇನೆಂದು ಚಿಂತಿಸಿದ. ಆ
ಈಗಾಗಲೇ ಮೇಡಮ್ ಹೇಳಿದರು ಶಿವಪಂತುವರಾಳಿ. ಯಾರೂ ಬರ್ಕೋತಾ ಇಲ್ಲ, ನಿಮಗೆ ನೆನಪಿರಲ್ಲ ಅದು. ದಯಮಾಡಿ ಬರ್ಕೊಂಡ್ರೆ ಒಳ್ಳೆಯದು. ಶಿವಪಂತುವರಾಳಿ ಇಲ್ಲ, ನಾವು ಮಾಡಿದ್ದು ವ್ಯರ್ಥ ಆಗತ್ತೆ ಅಷ್ಟೇ. ಶಿವಪಂತುವರಾಳಿಗೆ ಹೊಸ ಬೆಳಕು ಚಿತ್ರದಲ್ಲಿ ಬಹಳ ಹಳೆಯ ಚಿತ್ರಗೀತೆಗಳಿವೆಲ್ಲ. ಈಗಿನ ಚಿತ್ರಗೀತೆಗಳಲ್ಲಿ ನಿಮ್ಗೆ ಗೊತ್ತಿದೆ, ಹೊಡಿಮಗ ಹೊಡಿಮಗ ಬಿಡಬೇಡ ಅವನ್ನ ಅನ್ನುವಂಥ ಚಿತ್ರಗೀತೆಗಳು ಜಾಸ್ತಿ ಇದೆ. ಒಳ್ಳೆಯ ಸಾಹಿತ್ಯ, ಬಹುಶಃ ಕೆಲವೇ ಕೆಲವರು ಬಹುಶಃ ರಚನಾಕಾರರು ಒಳ್ಳೆಯ ಚಿತ್ರಗೀತೆಗಳನ್ನು ಬರೆದಿರ್ಬೋದು. ಹಳೆಯ ಚಿತ್ರಗೀತೆಗಳನ್ನು ನೀವು ಕೇಳಬೇಕು, ಒಳ್ಳೆಯ ಅರ್ಥವಂತ ಅರ್ಥವತ್ತಾದಂತಹ ಚಿತ್ರಗೀತೆಗಳು ನೋಡಿ. ಕಣ್ಣೀರ ಧಾರೆ ಇದೇಕೆ ಇದೇಕೆ, ಕಣ್ಣೀರ ಧಾರೆ ಇದೇಕೆ ಇದೇಕೆ, ನನ್ನೊಲವಿನ ಹೂವೆ ಈ ಶೋಕವೇಕೆ, ಕಣ್ಣೀರ ಧಾರೆ ಇದೇಕೆ ಇದೇಕೆ.
ಹೇಳ್ತೀನಿ,
ಈ ರಾಗದ ಹೆಸರು ಶಿವಪಂತುವರಾಳಿ. ಮೇಡಮ್ ಹೇಳಿದಾಗೆ ಕರುಣಾರಸದ.
ಸಾಕಿದು ಇಲ್ಲಿ ಸಾಕು ಅನ್ಸತ್ತೆ ಇದು.
ಹಾಂ, ಇನ್ಯಾವ ತಗೋತೀರಿ?
ಅದೇ ರೀತಿಯಲ್ಲಿ ಮಂಕುತಿಮ್ಮನ ಕಗ್ಗದ ಪದ್ಯಗಳನ್ನು ನಾವು ಗಮಕ ರೂಪದಲ್ಲಿ.